ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನೆಲ್ ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತೀವಿ. ಕಗಲಗೊಂಬದ ಶ್ರೀ ರಮಾನಂದ ಭಜನಾ ಮಂಡಳಿಯವರು ಇಟ್ಕೊಂಡಿರ್ತಕ್ಕಂಥ ರಮಾನಂದ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮಸ್ಥರು ಇಟ್ಕೊಂಡಿರ್ತಕ್ಕಂಥ ರಾಜ್ಯ ಮಟ್ಟದ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಯ ವಿವರವನ್ನು ಕೊಟ್ಟಿದ್ದೀವಿ ಭಾಗ ಒಂದರಲ್ಲಿ. ಇನ್ನು ಭಾಗ ಎರಡರಲ್ಲಿ ಅದರ ನಿಯಮಾವಳಿಗಳನ್ನು ಕೂಡ ಹೇಳಿಬಿಡ್ತೀವಿ. ಯಾಕಂದ್ರೆ ಹ್ಯಾಂಡ್ಬಿಲ್ನಲ್ಲಿ ಬಂದೈತಿ, ಅಲ್ಲಿ ಯಾರಿಗೆ ಹ್ಯಾಂಡ್ಬಿಲ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆ ಒಂದು ಕಾರಣಕ್ಕಾಗಿ ವಿಡಿಯೋದಲ್ಲಿ ನಿಯಮಾವಳಿಗಳನ್ನು ಹೇಳಿಬಿಡ್ತೀವಿ. ಈ ನಿಯಮಗಳು ಚಾಚು ತಪ್ಪದ ನಡೀತಾವು ಕೂಡ. ಹ್ಮ್ ಓಕೆ, ಒಂದನೇ ರೂಲ್ ಏನು ನಿಮ್ಮದು?
ಒಂದು ತಂಡದಲ್ಲಿ ಭಾಗವಹಿಸಿದಂತಹ ಕಲಾವಿದರು ಸರ್ ಮತ್ತೊಂದು ತಂಡದಲ್ಲಿ ಭಾಗವಹಿಸುವಂಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದನೇ ರೂಲು ನಿಮ್ದು ಒಂದು ತಂಡದಲ್ಲಿ ಎಷ್ಟು ಜನ ಇರಬೇಕು?
ಗರಿಷ್ಠ ಆರು ಜನ ಇರಬಹುದು ಸರ್, ಆರಕ್ಕಿಂತ ಕಡಿಮೆನೂ ಇರಬಹುದು, ಹೆಚ್ಚಿರುವಂಗಿಲ್ಲ, ಹೆಚ್ಚಿರುವ ಹಾಗಿಲ್ಲ ಸರ್.
ಆರಕ್ಕಿಂತ ಹೆಚ್ಚು ಇರೋಂಗಿಲ್ಲ. ಜಾಂಜ್ ಮೇಳದವರು ಬರ್ತಾರ.
ಬರ್ತಾರೆ ಸರ್, ಆರ್ ಆರು ಜನನ ಸೆಟ್ ಮಾಡ್ಕೊಂಡ ಬರ್ಬೇಕು ಸರ್ ಅವ್ರು ಬರುವಾಗ.
ಆ ಜಾಂಜ್ ಮೇಳದವರು ಬರ್ಬೇಕು ಅಂತಂದ್ರ ಯಾಕಂದ್ರ ಕೊಡತ್ತೀರಿ, ಹೌದಲ್ಲ?
ಹೌದು ಸರ್, ಹೌದು ಹೌದು ಹೌದು. ಅವ್ರಿಗೆ ನಾವು ಪ್ರಾಶಸ್ತ್ಯ ಕೊಡತ್ತೀವಿ ಸರ್. ಹೌದು, ಹ್ಮ್
ಚರ್ಮ ವಾದ್ಯಗಳಲ್ಲಿ ಯಾವ ವಾದ್ಯ ಬೇಕಾದ್ರೂ ನುಡಿಸ್ಬೋದು.
ನೋಡಿಸ್ಬೋದು ಸರ್ ಅವ್ರು.
ದಮಡಿ ನುಡಿಸ್ಬೋದು, ಡಗ್ಗ ನುಡಿಸ್ಬೋದು, ತಬಲಾ ಹಾಕೋಬಹುದು, ಏನಾರ ಹಾಕೋಬಹುದು.
ಹೌದು ಹೌದು ಸರ್, ಹೌದು ಹೌದು ಹೌದು
ಒಂದು ತಂಡದಲ್ಲಿ ಆರು ಜನರಿಗೆ ಮಾತ್ರ ಅವಕಾಶ.
ಹೌದು ಸರ್.
ಯಾರ ಸಾಹಿತ್ಯವನ್ನ ಹಾಡಬೇಕು?
ಅವರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಅಥವಾ ಮಹಾಲಿಂಗರಂಗರ ಅಥವಾ ಸರ್ಪಭೂಷಣರ ಪದ್ಯಗಳಲ್ಲಿ ಮೂರು ಪದ್ಯಗಳಲ್ಲಿ ಒಂದನ್ನು ಹಾಡ್ಬೇಕು ಸರ್.
ಹ ಹ ಹ ಮೂರು ಪದ್ಯಗಳು ಅಂತಂದ್ರ ಮೂರು ಹಾ.
ಮೂರು ಮೂರು ಪುಸ್ತಕಗಳಲ್ಲಿ ಮೂರು ಪುಸ್ತಕಗಳಲ್ಲಿ ಒಂದ ಒಂದು ಪದ್ಯವನ್ನು ಹಾಡ್ಬೇಕಾಗತ್ತೆ.
ಹೌದು.
ಆಮೇಲೆ ಏನಪ್ಪಾ ಅಂತಂದ್ರೆ ದಾಸ ಸಾಹಿತ್ಯದಲ್ಲಿ ಕನಕದಾಸ ಆಗಿರ್ಬೋದು, ಪುರಂದರದಾಸರಾಗಿರ್ಬೋದು, ವಿಜಯ ವಿಠಲದಾಸರಾಗಿರ್ಬೋದು, ಎಲ್ಲ ದಾಸ ಸಾಹಿತ್ಯದಲ್ಲಿ ಒಂದು ಪದ್ಯವನ್ನು ಕಡ್ಡಾಯವಾಗಿ ಹಾಡ್ಬೇಕು ಸರ್.
ಹಾ ಹಾ
ಅದರಲ್ಲಿ ಒಂದು ಆಯ್ಕೆ ಮಾಡ್ಕೋಬೇಕು, ಇದರಲ್ಲಿ ಒಂದು ಆಯ್ಕೆ ಮಾಡ್ಕೋಬೇಕು.
ಆಮೇಲೆ ಆಯ್ಕೆ ಮಾಡ್ಕೋಬೇಕು.
ಹೌದು.
ಆಮೇಲೆ ಈ ದಾಸ ಸಾಹಿತ್ಯ ಆತು, ಅಲ್ಲಿ ಏನಾರ ಶಿಶುನಾಳ ಶರೀಫರು ಸರ್ಪ ಇವ್ರು ಇರ್ತಾರಲ್ಲ, ಅವು ತತ್ವ ಪದಗಳಲ್ಲಿ ಇಲ್ಲ.
ಇಲ್ಲ ಸರ್, ಇಲ್ಲ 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 ಇಲ್ಲ, ಯಾವುದೋ ಅವಕಾಶ ಕೊಟ್ಟಿಲ್ಲ ಸರ್.
ಈ ಕರ್ಕೊಳ ಮಡಿವಾಳಪ್ಪನವರು, ಬಳಬಟ್ಟೆ ರಾಚಪ್ಪನವರು, ಎಳೆಯೂರು ರಂಗಪ್ಪನವರು, ಇಲ್ಲ ಶಿಶುನಾಳ ಶರೀಫರ ಪದ್ಯಗಳು ಅಲ್ಲೇನಿಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಯಾವ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಟೋಟಲಿ ದಾಸ ದಾಸ ಸಾಹಿತ್ಯ.
ದಾಸ ಸಾಹಿತ್ಯಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ ಸರ್ ಈ ವರ್ಷ ನಾವು.
ಹೌದಾ?
ಹ್ಮ್ ಆ ಟೈಮಿಂಗ್ ಎರಡು ಪದ್ಯಗಳನ್ನು ಮುಗಿಸಲು ಒಟ್ಟು ಹದಿನಾಲ್ಕು ನಿಮಿಷಗಳ ಕಾಲ ಸಮಯವನ್ನು ಕೊಡಲಾಗುತ್ತೆ ಸರ್.
ಟೈಮಿಂಗ್ ಎಷ್ಟು? ಹಾ, ಬರೀ ಹದಿನಾಲ್ಕು ನಿಮಿಷದಲ್ಲಿ ಎರಡು ಪದ್ಯಗಳು ಎರಡು ಪದ್ಯಗಳನ್ನು ಮುಗಿಸಬೇಕು ಅಂತಂದ್ರೆ.
ಹದಿನಾಲ್ಕು ನಿಮಿಷದಲ್ಲಿ ಎರಡು ಪದ್ಯಗಳನ್ನ ಮುಗಿಸ್ಬೇಕು ಅವರು. ಹೌದು.
ಆಮೇಲೆ ಈಗ ಬಳಕೆ ಆಗ್ತಕ್ಕಂಥದ್ದು, ಈಗ ಕೆಲವು ಜನ ಏನಾಗತ್ತೆ, ಆ ಕಲಾವಿದರು ಕಡಿಮೆ ಇರ್ತಾರ, ಆ ತಂಡದವ್ರನ್ನ ಈ ತಂಡಕ್ಕ, ಈ ತಂಡನ ಆ ತಂಡಕ್ಕ ಈ ತರ ಕರ್ಕೊಂತಿರ್ತಾರ ಯಾವ್ದಾರ ಕಲಾವಿದರನ್ನ.
ಹ್ಮ್ ಹಾ ಸರ್, ಹೌದು.
ಹಂಗೇನಾರ ಕರ್ಕೊಳಕ್ ಅವಕಾಶ
ಇಲ್ಲ ಸರ್, ಹಂಗೇನು ಯಾವುದೇ ಕಲಾವಿದರನ್ನ ಯಾವುದೇ ತಂಡದಲ್ಲಿ ಸೇರಿಸುವಂತಿಲ್ಲ, ಏನೂ ಇಲ್ಲ ಸರ್.
ತಬಲಾದವ್ರನ್ನೂ ಇಲ್ಲ, ದಮಡಿಯವ್ರನ್ನು.
ತಬಲಾದಾರನು ನಾವು ಸೇರಿಸುವಂತಿಲ್ಲ. ಯಾಕೆ ತಬಲಾದಾರನ್ನ ನಾವು ಸೇರಿಸುವಂತಿಲ್ಲ ಅಂದ್ರೆ, ಆ ಕೆಲವೊಂದು ಎಲ್ಲಾ ಕಲಾವಿದರಲ್ಲಿ ಏನ್ ಮಾಡಿದೆ ಅಂದ್ರೆ, ಯಾರಾದ್ರೂ ಒಬ್ಬರು ಆ ಉನ್ನತ ಮಟ್ಟದ ತಬಲಾ ವಾದಕರಿದ್ರೆ ಅವ್ರು ಬಾರಿಸಿದ್ರ ಅವ್ರು ಅಷ್ಟ ಪ್ರೈಸ್ ಹಾಕೊಂಡು ನಮ್ಮ ಬರಂಗಿಲ್ಲ ಅಂತೇಳಿ ತಬಲಾ ವಾದಕರು ಸಹಿತ ಏನ್ ಮಾಡ್ತಾರಪ್ಪ ಅಂದ್ರ ಸ್ಪರ್ಧೆಗಳಿಗೆ ಬರ್ತಾ ಇಲ್ಲ.
ಹ್ಞೂ ಹಾ ಹಾ
ಅದಕ್ಕೆ ಏನನ್ನ ಮಾಡಿದೀವಪ್ಪ ಅಂತಂದ್ರ ಎಲ್ಲಾ ತಬಲಾ ವಾದಕರಿಗೂ ಅವಕಾಶ ಸಿಗಲಿ, ಎಲ್ಲಾ ದಮಡಿ ವಾದಕರಿಗೂ ಅವಕಾಶ ಸಿಗಲಿ, ಎಲ್ಲಾ ಡಗ್ಗ ವಾದಕರಿಗೂ ಅವಕಾಶ ಸಿಗಲಿ ಅಂತಕ್ಕಂಥದ್ದು ನಮ್ಮ ಒಂದು ನಿಯಮದಲ್ಲಿ ಇರೋದ್ರಿಂದ ನಾವು ಅದನ್ನ ಯಾವುದೇ ಕಲಾವಿದರನ್ನ ಯಾವುದೇ ತಂಡದಲ್ಲಿ ಇನ್ನೊಂದು ತಂಡದಲ್ಲಿ ಭಾಗವಹಿಸಲು ಅವಕಾಶ ಕೊಡೋದಿಲ್ಲ ಸರ್.
ಹ್ಮ್ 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 ಹ್ಮ್. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಒಂದು ಅಭಿಯಾನ ಮಾಡಿಕೊಂಡಿತ್ತು, ರಾಜ್ಯ ಮಟ್ಟದ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಗಳಲ್ಲಿನ ಆ ಏನು ಸಮಸ್ಯೆ, ನ್ಯೂನತೆ ಮತ್ತು ಪರಿಹಾರ ಕಾಣದ ಪ್ರಶ್ನೆಗಳು ಅಂತ.
ಹೌದು, ನ್ಯೂನತೆಗಳು ಅಂತೇಳಿ ಮಾಡಿದ್ರು. ಹೌದು ಸರ್, ಹೌದು,
ಆಮೇಲೆ ನಾವೇನಂತಿದ್ವಿ ಅಂದ್ರ, ಕಲಾವಿದರು ಏನು ತಪ್ಪು ಮಾಡಿದಾರ ಅದನ್ನ ಹೇಳ್ರಿ ಅಂತಿದ್ವಿ.
ಹೇಳ್ರಿ ಅಂತಿದ್ರಿ. ಹೌದು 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 ಸರ್, ಹೌದು ಸರ್.
ನೀವು ಹೇಳ್ತೀರಾ?
ಕಲಾವಿದರು ಯಾವುದೇ ತಪ್ಪು ಮಾಡಿದ್ರ ನಾವು ಅಲ್ಲೇ ಆ ನಿರ್ಣಾಯಕರಲ್ಲಿ ಹೇಳ್ತಾರೆ.
ಹ
ಆದ್ರ ನಿರ್ಣಾಯಕರು ಹೇಳಿದ ತಮ್ಮ ತಾವು ಮಾಡಿದ ತಪ್ಪುಗಳಿಗೆ ಅವರು ಏನಾದ್ರು ನಿರ್ಣಾಯಕರು ಅದನ್ನ ಹಿಂಗ ತಪ್ಪು ಮಾಡೀರಿ ಅಂತ ಹೇಳಿದ್ರೆ, ಯಾರಾದ್ರೂ ವಾದ ಮಾಡಿದ್ರೆ ನಿರ್ಣಾಯಕರ ಜೊತೆ ಆ ತಂಡವನ್ನ ನಾವು ಬಹುಮಾನಕ್ಕೆ ಪರಿಗಣಿಸುವುದಿಲ್ಲ ಸರ್,
ಹ ಹ ಹ್ಮ್ ಹಾ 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 ಅಂದ್ರೆ ಯಾವುದೇ ಕಾರಣಕ್ಕೂ ವಾದ ಮಾಡುವಂಗಿಲ್ಲ.
ಮಾಡುವಂಗಿಲ್ಲ ಸರ್.
ಸ
ಯಾಕಂದ್ರೆ ಸುಮ್ಮನೆ ವಾದಗಳು ನಡೆಯೋದ್ರಿಂದ ಟೈಮ್ ವೇಸ್ಟ್ ಆಗತ್ತೆ ಒಂದೇದಲ್ಲಿ.
ಹ್ಮ್
ಆಮೇಲೆ ನಾವು ನಿಗದಿ ನಿಗದಿತ ಅವಧಿಯಲ್ಲಿ ನಮಗ ಮಂಡಳಿಯಲ್ಲಿ ಏನಾಗಿರ್ತದ ಅಂದ್ರ ಇಷ್ಟಕ್ಕೆ ಮುಗಿಸ್ಬೇಕಂತ ನಮ್ದು ಇರ್ತದ.
ಹ
ನೆಕ್ಸ್ಟ್ ಮುಂದೆ ಕಾರ್ಯಕ್ರಮ ನಡೀತಿರ್ತಾವ, ಅದಕ್ಕೆ ನಮಗೆ ಎಲ್ಲಾ ತೊಂದರೆಗಳಾಗೋದ್ರಿಂದ ನಾವೇನ್ ಮಾಡಿರ್ತಪ್ಪ ಅಂತಂದ್ರೆ ತಪ್ಪುಗಳನ್ನ ಹೇಳ್ತೀವಿ.
ಹ ಹ್ಮ್
ಆದ್ರ ಆ ತಪ್ಪುಗಳನ್ನ ಹೇಳಿದಾಗ ಯಾರು ವಾದ ಮಾಡುವಂಗಿಲ್ಲ ಸರ್ ಅದಕ್ಕೆ.
ಹಾ ಆಮೇಲೆ ಇನ್ನೊಂದು ನಮ್ಮ ಅಭಿಯಾನದಲ್ಲಿ ಒಂದು ಮಾತಾಡಿದ್ವಿ.
ಹೌದು ಸರ್,
ಆ, ಏನು ಮಾತಾಡಿದ್ವಿ ಅಂದ್ರ ಮುದ್ರಣ ದೋಷಗಳು.
ಹೌದ್ರಿ, ಹೊಸ ಪುಸ್ತಕ, ಹೌದು ಹೌದು
ಈಗ ಹಳೆ ಪುಸ್ತಕ ಹೊಸ ಪುಸ್ತಕ ಅಂತದಾವು, ಅದಕ್ಕಿದು ಅದಕ್ಕೆ ಇದಕ್ಕ ಟ್ಯಾಲಿ ಆಗಂಗಿಲ್ಲ.
ಹೌದು ಹೌದು
ಈ ಟ್ಯಾಲಿ ಆಗದೆ ಇರೋದಕ್ಕ ಇವ್ರು ಏನಂತಾರ ನಿರ್ಣಾಯಕರು, ಕೆಲವು ಜನ ನಿರ್ಣಾಯಕರು ಸಂದರ್ಶನ ಮಾಡಿದಾಗ ಒಬ್ಬ ಗುರುವಿನ ಹಿಡಿ ಅವ್ರ ಕಡೆಯಿಂದ ತಿಳ್ಕೋ ಹಾಗೆ ಹೀಗೆ ಅಂದಾಗ ಪ್ರತಿಯೊಬ್ಬರಿಗೂ ಗುರು ಸಿಗಲ್ಲ, ಸಿಗಂಗಿಲ್ಲ.
ಹ್ಮ್ ಹೌದು ಹೌದು ಹ್ಮ್ ಹೌದು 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 ಸಿಗಲ್ಲ ಸರ್, ಸಿಗೋದಿಲ್ಲ ಸಿಗೋದಿಲ್ಲ.
ಆ ಒಂದು ಕಾರಣಕ್ಕಾಗಿ ನಾವೇನಂದ್ವಿ, ಅವರು ಯಾವ ಪುಸ್ತಕ ನೋಡಿ ಅಭ್ಯಾಸ ಮಾಡಿರ್ತಾರ ಅದೇ ಪುಸ್ತಕವನ್ನು ಪರಿಗಣಿಸಬೇಕು ಅಂತ ನಮ್ದೊಂದು ಇದ್ರ ಅಭಿಪ್ರಾಯ ಇಟ್ಟಿದ್ವಿ.
ಹೌದು ಹೌದು
ಅದಕ್ಕೆ ಬಹುತೇಕರು ಒಪ್ಪಲಿಲ್ಲ. ಮೊಟ್ಟ ಮೊದಲನೇ ಸಾರಿ ಇಲ್ಲಿ ಗಲಗಲಿ ಹತ್ರ ಕೋಲೂರವರು ಮಾಡಿದ್ರು.
ಕೋಲು, ಹೌದು ಹೌದು ಸರ್,
ಕಲಾವಿದರು ಯಾವ ಪುಸ್ತಕದಲ್ಲಿ ಅಭ್ಯಾಸ ಮಾಡ್ಯಾರ ಅದೇ ಪುಸ್ತಕವನ್ನೇ ಪರಿಗಣಿಸಿದ್ರು.
ಹೌದ್ರಿ, ಹೌದು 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 ಸರ್.
ಹೌದಲ್ಲ? ಅದನ್ನ ತಾವಿಲ್ಲಿ ಮಾಡ್ತೀರಿ?
ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಅವು ಕಡ್ಡಾಯ ಕಡ್ಡಾಯವಾಗಿ ಪುಸ್ತಕಗಳನ್ನ ಅಥವಾ ಜೆರಾಕ್ಸ್ ಪ್ರತಿಗಳನ್ನ ತಂದ್ರಂತೂ ಬಹಳ ಉತ್ತಮವಾಗಿರ್ತದ.
ಹಾ ಅಲ್ಲ
ಜೆರಾಕ್ಸ್ ಪ್ರತಿಗಳನ್ನ ತಂದ್ರೆ ನಮ್ಗೆ ಏನಾಗತ್ತಪ್ಪ ಅಂದ್ರೆ ನಿರ್ಣಾಯಕರಿಗೆ ಎಲ್ಲಿ ನೀವು ತಪ್ಪು ಮಾಡ್ತೀರಿ ರೌಂಡ್ ಹಾಕೊಂಡ್ಬಿಡ್ತಾರ ಅವ್ರು ಆಗಿಂದಾಗ.
ಹಾ ಹಾ
ಆವಾಗಿಂದ ಆಗ ರೌಂಡ್ ಹಾಕೊಳ್ಳೋದ್ರಿಂದ ಅಲ್ಲಿ ಏನಾಗತ್ತಪ್ಪ ಅಂತಂದ್ರ ನಾವು ಪುಸ್ತಕ ಇರೋಕ್ಕಿಂತ ಜೆರಾಕ್ಸ್ ಪ್ರತಿಗಳನ್ನ ತಂದು ಕೊಟ್ರೆ ಕಲಾವಿದರು ಇನ್ನೂ ನಮಗೆ ಚೆನ್ನಾಗಿ ನಿರ್ಣಾಯಕರ ಪಾತ್ರ ಚೆನ್ನಾಗಿ ನಡೀತದೆ ಅಂತ ನನಗನಿಸ್ತದ.
ಹಾ ಹಾ
ಯಾಕಂದ್ರೆ ಅವ್ರು ಎಲ್ಲಿ ತಪ್ಪು ಮಾಡಿರ್ತಾರಲ್ಲ ರೌಂಡ್ ಹಾಕೊಳ್ಳಿಕ್ಕೆ ಅವಕಾಶ ಸಿಗ್ತದ ಅವ್ರಿಗೆ.
ಹಾ
ಆಮೇಲೆ ಏನಾಗತ್ತೆ, ಸಾಹಿತ್ಯ ನೋಡ್ತಿರ್ತಾರ, ಸಾಹಿತ್ಯ ನೋಡುವವರು ಒಂದೊಂದ್ಸಾರಿ ಆ ಸಾಹಿತ್ಯ ನೋಡುವಾಗ ಏನ್ ಸಮಸ್ಯೆ ಆಗತ್ತಂದ್ರೆ ಇಲ್ಲಿ ನೋಡ್ತಿರ್ತಾರೆ, ಅದು ತಪ್ಪಲ್ಲಿ ಬರ್ಕೋಬೇಕು ನೋಡೋದು, ಕಲಾವಿದರು ಹಾಡೋದು ಮುಂದೆ ಹೋಗ್ಬಿಟ್ಟಿರ್ತದ.
ಹಾ ಮತ್ತೊಂದು ತಪ್ಪಾಗ್ಯದ.
ಆ ಮತ್ತೊಂದು ತಪ್ಪಾಗಿದ್ದು ಅಲ್ಲಿ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ ಅವಾಗ.
ಹಾ
ಅದಕ್ಕೆ ಜೆರಾಕ್ಸ್ ಪ್ರತಿಗಳನ್ನ ನೀವು ತಂದು ಕೊಟ್ರೆ ಬಹಳ ಚೆನ್ನಾಗಿ ಇರ್ತದಂತ ಅನಿಸ್ತದ.
ಹಾ ಈಗ ಜ ಅಲ್ಲ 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 ಅಲ್ಲ
ಆಮೇಲೆ ಆ ನೀವೇ ತರಬೇಕು ನಿಮ್ಮ ಪುಸ್ತಕವನ್ನ. ನಿಮ್ದ ನಾವ್ ಏನ್ ಮಾಡಿರ್ತೀವಪ್ಪ ಅಂತಂದ್ರ ನಿಮ್ಮ ನೀವೇನ ಅಲ್ಲಿ ಕೊಟ್ಟಂತದ್ದನ್ನ ನಾವು ಏನ್ ಮಾಡ್ತೀವಿ, ಅಕ್ಷರಗಳನ್ನ ಪರಿಗಣಿಸ್ತೀವಿ ಸರ್ ಅವನು.
ಹೌದಲ್ಲ.
ಹೌದು,
ಆಮೇಲೆ ಅಂದ್ರೆ ಕಮಿಟಿ ವತಿಯಿಂದ ಅಲ್ಲಿ ಏನ್ ಪುಸ್ತಕಗಳು ಇರಲ್ಲ, ಇರೋದಿಲ್ಲ ಅಲ್ಲಿ.
ಇರೋದಲ್ಲ ಸರ್ ಈಗ ನಮ್ಮ ಇರೋದಲ್ಲ, ನಾವು ಇಡೋದಿಲ್ಲ ಇಡೋದಿಲ್ಲ ಈಗ.
ಹಾ, ಇಡೋದಿಲ್ಲ.
ಹಾ, ಅಂದ್ರೆ ನಾವು ಇಡಬಹುದು, ಆದ್ರೆ ನೀವು ನಮ್ಗ ನಾವು ತಪ್ಪುಗಳನ್ನ ಹೇಳಿದಾಗ ನಮ್ಮ ಪುಸ್ತಕ ಪ್ರಕಾರ ಹೇಳಿರ್ತೀವಿ ನಾವು, ಆಗ ಅದು ನಿಮಗ ತೊಂದರೆಗಳಾಗತಕ್ಕಂಥದ್ದು ಜಾಸ್ತಿ ಇರ್ತದೆ.
ಹಾ ಹಾ ಆಗತ್ತ. ಹಾ
ಅದಕ್ಕೆ ಸರ್ ಈ ಎಲ್ಲಾ ಗುರುಗಳನ್ನ ನಾವು ಭೇಟಿ ಆದ್ರೂ ಕೂಡ ಗುರುಗಳಲ್ಲಿನ ವ್ಯತ್ಯಾಸಗಳನ್ನ ಕಾಣ್ತೀವಿ ನಾವು.
ಹಾ ಹಾ
ಒಬ್ಬ ಗುರುಗಳು ಅದು ಕರೆಕ್ಟ್ ಅಂದ್ರೆ ಒಬ್ಬ ಗುರುಗಳು ಇದು ಕರೆಕ್ಟ್ ಅಂತಾರೆ, ಒಬ್ರು ಇದು ಕರೆಕ್ಟ್ ಅಂದ್ರೆ ಒಬ್ರು ಅದು ಕರೆಕ್ಟ್ ಅಂತಾರೆ.
ಹೌದು ಹೌದು. ಹಾ
ಅದಕ್ಕೆ ಇಲ್ಲಿ ಸಮಸ್ಯೆಗಳು ಏನಾಗುತ್ತೆ ಅಂದ್ರೆ ಕಲಾವಿದರಿಗೆ ಯಾವುದು ನಿಜ ಅಂತ ತಿಳ್ಕೊಳ್ಳಿಕ್ಕೇನೆ ಬಹಳಷ್ಟು ಸಮಯ ಹೋಗ್ತಾ ಇದೆ ಈಗ.
ಹೋಗಕತ್ತೈತಿ.
ಆ ಹೋಗಾಕತ್ತಲ್ಲ, ಅದಕ್ಕೆ ಪಾಪ ಅವ್ರಿಗೆ ಯಾವುದೇ ತರದಿಂದ ತೊಂದರೆಗಳಾಗಬಾರ್ದು ಅಂತ ತಿಳ್ಕೊಂಡ ನಾವು ಪುಸ್ತಕಗಳನ್ನ ಮತ್ತು ಜೆರಾಕ್ಸ್ ಪ್ರತಿಗಳನ್ನ ಪರಿಗಣನೆ ಮಾಡ್ತಾ ಇದ್ದೇವೆ ಸರ್.
ಆಮೇಲೆ ಈಗ ಅವ್ರು ಹಾಡ್ತಕ್ಕಂತ ಒಂದು ಪದ್ಯನ ಜೆರಾಕ್ಸ್ ಮಾಡಿಸ್ಕೊತಾರ, ಇವ್ರೊಂದ್ ಮಾಡಿಸ್ಕೊಂಡ್ ಬಂದಿರ್ತಾರ, ಅವರು ಜೆರಾಕ್ಸ್ ಮಾಡಿಸ್ಕೊಂಡಿರ್ತಾರ, ಅವರು ಜೆರಾಕ್ಸ್ ತಂದು ಕೊಟ್ಟಿರ್ತಾರ. ಬಟ್ ಅವಾಗ ಏನಾಗುತ್ತೆ, ಇವ್ರು ಜೆರಾಕ್ಸ್ ಪತ್ತಿ ತಂದಿರ್ತಾರ, ಬಟ್ ಅದನ್ನ ಬೇರೆದವ್ರು ಹಾಡಿ ಬಿಟ್ಟಿರ್ತಾರ.
ಹ್ಮ್ ಹ್ಮ್ ಹೌದು, ಅವರ ಬೇರೆ ಇಲ್ಲ, ತಾವು ಹಾಡ್ತಕ್ಕಂತ ಯಾವುದೇ ಹಾಡುಗಳನ್ನ ಹಾಡಿದ್ರು ಅವ್ರು ಜೆರಾಕ್ಸ್ ಪ್ರತಿಗಳನ್ನ ಎಲ್ಲ ಇಟ್ಕೊಂಡಿರ್ಬೇಕು ಸರ್. ಅವರು ಇಟ್ಕೋಬೇಕು, ಹೌದು, ಮತ್ತೆ ಇಟ್ಕೊಳ್ಬೇಕು ಅವರು.
ಅಂದ್ರ ಒಂದ್ ಐದಾರ ಹತ್ತು ಒಂದು ಏಳೆಂಟು ಹತ್ತು ಪದ್ಯಗಳನ್ನ, ಹಾ ಒಂದ್ ಎಂಟತ್ತು ಪದ್ಯಗಳನ್ನ ಇಟ್ಕೊಂಡು ಬರ್ಬೇಕು,
ಹಾ, ಅವ್ರು ಯಾವ್ದು ಪದ್ಯ ಉಳಿತದ ನೋಡಿ ಆ ಪದ್ಯದ ನಮ್ಗೆ ಕೊಡ್ಬೇಕಾಗತ್ತೆ ರೀ ಅವ್ರು.
ಕೊಡ್ಬೇಕಾಗತ್ತೆ.
ಹೌದು ಸರ್,
ಅಂದ್ರೆ ಪ್ರತಿಯೊಬ್ರು ತಮ್ಮ ತಮ್ಮ ಹಾಡಿನ ಜೆರಾಕ್ಸ್ ಪ್ರತಿಗಳನ್ನ ತಂದು ಕಡ್ಡಾಯವಾಗಿ ಕೊಡಬೇಕು ಅಂತ.
ಕೊಡ್ಬೇಕು ಸರ್, ಮುಂಚಿತವಾಗಿ ಕೊಡ್ಬೇಕು,
ಹತ್ತುವರೆ ನಂತರ ಬರ್ತಕ್ಕಂಥವ್ರಿಗೆ ಅವಕಾಶ ಇರಂಗಿಲ್ಲ ಅಂತ ಹೇಳಿದಿರಿ.
ಇರೋದಲ್ಲ ಸರ್. ಹೌದು ಹೌದು,
ಆಮೇಲೆ ಪ್ರ ಭಾಗವಹಿಸ್ತಕ್ಕಂಥ ತಂಡಗಳಿಗೆ ಏನಾರ ಪ್ರಶಸ್ತಿ ಪತ್ರದ ವ್ಯವಸ್ಥೆ
ಎಲ್ಲಾ ಪ್ರಶಸ್ತಿ ಪತ್ರಿಕೆಗಳನ್ನ ಎಲ್ಲಾ ಕಲಾವಿದರಿಗೂ ಕೊಡಲಾಗುತ್ತೆ ಸರ್, ಎಲ್ಲಾ ಕಲಾವಿದರಿಗೂ ಕೊಡಲಾಗುತ್ತೆ.
ಎಲ್ಲ ಕಡೆಯಾದ್ರೂ ಕೊಡ್ಲಾಗತ್ತೆ. ಇದ್ರ ಮೀರಿನೂ ಏನಾದ್ರೂ ರೂಲ್ಸ್
ಇನ್ನು ನಿಯಮಗಳ ಇರ್ತಾವ ಸರ್, ಆ ನಿಯಮಗಳನ್ನ ನಾವು ವೇದಿಕೆ ಮೇಲಿನ ಅಲ್ಲಿ ಹೇಳ್ತಕ್ಕಂಥದ್ದನ್ನ ಮಾಡ್ತೀವಿ ಸರ್.
ಅದೇ ನೋಡ್ಕೊಂಡು ಸಮಯ ನೋಡ್ಕೊಂಡು ಮಾಡ್ತೀರಿ.
ಹೌದು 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 ಹೌದು,
ಆಮೇಲೆ ಅವ್ರನ್ನ ಯಾರನ್ನ ಸಂಪರ್ಕ ಮಾಡಬೇಕು ಅಂತ ನಂಬರ್ಗಳನ್ನ ಏನಾರ ಹೇಳಕ
ಆ ನಂಬರ್ಗಳನ್ನ ನಿಮ್ಗೆ ಕೊಡ್ತೀವಿ ಸರ್, ನೀವು ಇದರಲ್ಲಿ ಹಾಕ್ಬಿಡಿ, ಯೂಟ್ಯೂಬ್ನಲ್ಲಿ ಹಾಕ್ಬಿಡ್ರಿ ಸರ್.
ಸ್ಕ್ರೀನ್ ಮೇಲ್ಗಡೆ ಹಾಕಿ ಬಿಡ್ತೀವಿ.
ಅದ್ರಾಗೆ ನಾವೇನ್ ನೋಡ್ಕೊಂಡು ಅವ್ರಿಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಕಾಲ್ ಮಾಡ್ಬೋದು ಅವ್ರು.
ಹಾ
ಕಾಲ್ ಮಾಡಿದ್ರೆ ನಾವು ಅದ್ರದ್ದೆಲ್ಲ ಇನ್ಫಾರ್ಮೇಶನ್ ಕೊಡ್ತೀವಿ ಅವ್ರಿಗೆ, ಮಾಹಿತಿಯನ್ನ ಒದಗಿಸ್ತೀವಿ.
ಓಕೆ. ಆಮೇಲೆ ಕೆಲವು ಟೈಮ್ನಲ್ಲಿ ಏನಾಗುತ್ತೆ, ನೀವು ಕ್ಲಾಸ್ ಆಗಿರ್ತೀರಿ, ಅವಾಗ ರಿಸೀವ್ ಮಾಡಿರಂಗಿಲ್ಲ,
ಹೌದು ಸರ್, ಹೌದು ಹೌದು. ರಿಸೀವ್ ಮಾಡಿಲ್ಲ ಅಂದ್ರೆ ನಾ ಯಾವುದೇ ಫೋನ್ ಮಿಸ್ ಕಾಲ್ ಇದ್ರು ಕೂಡ ಮತ್ತೆ ಕಾಲ್ ಮಾಡಿ ನಾ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಸರ್ ಅದನ್ನು.
ಕೊಡ್ತೀರಿ.
ಹೌದು, ಹ್ಮ್,
ಎಸ್, ಓಕೆ. ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡೋಣ ಹಂಗಾರ.
ಮಾಡೋಣ ಸರ್, ಮಾಡೋಣ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.